ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಕಾಮೆಂಟ್ಗಳನ್ನು ಹಾಕಿದ್ದೀರಿ, ಎದಕ್ಕಂತಂದರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಒಂದು ಟ್ರಾನ್ಸ್ಫರ್ ಪ್ರೊಸೀಜರ್ ಬಗ್ಗೆ ನೀವು ಮಾಹಿತಿಗಳನ್ನು ಹಾಕಿರುವಂಥದ್ದು. ನೋಡಿ ಮಾನ್ಯರೇ, ಆ ವಸತಿ ಶಾಲೆ ಮೊದಲು ನೀವು ಏನು ಮಾಡಬೇಕಂತಂದರೆ ವಸತಿ ಶಾಲೆಗಳಲ್ಲಿ ಎಲ್ಲಿ ವೇಕೆನ್ಸಿ ಖಾಲಿ ಇದಾವೆ ಅದನ್ನು ಕನ್ಫರ್ಮ್ ಮಾಡ್ಕೋಬೇಕು. ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನೀವು ಎರಡೂ ಸ್ಕೂಲ್ಗಳಿಂದ ಪ್ರಾಂಶುಪಾಲರು ಅಥವಾ ಹೆಡ್ ಮಾಸ್ಟರ್ಗಳಿಗೆ ಭೇಟಿಯಾಗಿ ಇದರ ಬಗ್ಗೆ ಮಾಹಿತಿಯನ್ನು ಕೇಳಬೇಕಾಗತ್ತೆ. ಇದನ್ನು ಪಬ್ಲಿಕಲ್ಲಿ ಬಿಡುವುದಿಲ್ಲ ಟ್ರಾನ್ಸ್ಫರ್ ಪ್ರೊಸೀಜರ್ಗಳನ್ನು. ಸೊ ಪಬ್ಲಿಕಲ್ಲಿ ತುಂಬ ಕಡಿಮೆ ಬಿಡೋದು. ಇದು ಸ್ಕೂಲ್ ಟು ಸ್ಕೂಲ್ ಆಗೋದರಿಂದ ಮತ್ತು ಜಿಲ್ಲೆ ಟು ಜಿಲ್ಲೆ ಆಗೋದರಿಂದ ಇದನ್ನು ನಿಮ್ಮ ತಾಲೂಕು ಮತ್ತು ಜಿಲ್ಲೆಗಳಲ್ಲಿರುವಂತಹ ಸ್ಕೂಲ್ಗಳಿಗೆ ಹೋಗಿ ಅಲ್ಲಿ ಪ್ರಾಂಶುಪಾಲರುಗಳಿಗೆ ವಿಸಿಟ್ ಮಾಡಿ ನೀವು ಟ್ರಾನ್ಸ್ಫರ್ ಪ್ರೊಸೀಜರ್ ಬಗ್ಗೆ ಕೇಳಬೇಕಾಗತ್ತೆ. ಇದರ ಬಗ್ಗೆ ನಮಗೆ ಗೊತ್ತಾಗೋದಿಲ್ಲ, ಯಾಕಂತಂದರೆ ಇದು ಆ ಸ್ಕೂಲು ಮತ್ತು ಆ ಪ್ಲೇಸ್ ಅಂದರೆ ಜಿಲ್ಲೆ, ತಾಲೂಕು ಅಲ್ಲಿ ಇರುವಂತಹ ಒಂದು ಇಲಾಖೆಯ ಮೇಲೆ ಇದು ಬಿಟ್ಟಿರುವಂಥ ವಿಷಯ ಆಗಿರುವುದರಿಂದ ನೀವು ಅಲ್ಲಿರುವಂತಹ ಸ್ಕೂಲ್ಗಳಿಗೆ ಹೋಗಿ ಹೆಡ್ ಮಾಸ್ಟರ್ ಭೇಟಿಯಾಗಿ, ಓಕೆ, ನಿಮ್ಮ ಯಾವ ಸ್ಕೂಲ್ ಹೋಗ್ಬೇಕಂತಿದ್ದೀರಲ್ಲ ಆ ಸ್ಕೂಲಲ್ಲಿ ವೇಕೆನ್ಸಿಗಳು ಖಾಲಿ ಇದಾವೆ ಅಂತ ಕನ್ಫರ್ಮ್ ಮಾಡ್ಕೊಳ್ರಿ. ವೇಕೆನ್ಸಿಗಳು ಖಾಲಿ ಇದ್ದು ಅಂತಂದರೆ ಆಮೇಲೆ ಅಲ್ಲಿ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಈ ಒಂದು ಇಲಾಖೆಗೆ, ಓಕೆ, ಇಲಾಖೆ ಏನಿದೆ ಆ ಒಂದು ಆ, ವಸತಿ ಶಾಲೆಗಳ ಇಲಾಖೆಗೆ ವಿಸಿಟ್ ಮಾಡಿ ಅಲ್ಲಿರುವಂಥ ಪ್ರೊಸೀಜರ್, ಆಫ್ಲೈನ್ ಪ್ರೊಸೀಜರ್ಗಳನ್ನು ಕೇಳಿಕೊಂಡು ನೀವು ಫಾರ್ಮನ್ನು ಫಿಲ್ಲಿಂಗ್ ಮಾಡಿ ಅಡ್ಮಿಷನನ್ನು ತಗೋಬೇಕಾಗತ್ತೆ. ಸೊ ಇದಕ್ಕೆ ನಾವು ಯಾವುದೇ ಥರಂಥ ಗೈಡ್ಲೈನನ್ನು ಮಾಡೋಕ್ಕೆ ಹೋಗೋದಿಲ್ಲ, ಗೈಡ್ಲೈನ್ಸನ್ನು ಕೂಡ ಕೊಡೋಕೆ ಹೋಗೋದಿಲ್ಲ, ಕ್ಷಮಿಸಬೇಕು.